ವಿಶ್ವ ಹಿಂದೂ ಪರಿಷತ್ ಪುತ್ತೂರು ಮೊಸರು ಕುಡಿಕೆ ಉತ್ಸವ ಸಮಿತಿ ವತಿಯಿಂದ ವಿಶ್ವ ಹಿಂದೂ ಪರಿಷತ್ತಿನ ಸ್ಥಾಪನಾ ದಿನಾಚರಣೆ ಅಂಗವಾಗಿ ಹದಿನಾಲ್ಕನೇ ವರ್ಷದ ಪುತ್ತೂರು ಮೊಸರು ಕುಡಿಕೆ ಉತ್ಸವ ಮತ್ತು ಶೋಭಾಯಾತ್ರೆ ಆಗಸ್ಟ್ ಮೂವತ್ತೊಂದರಂದು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ನಡೆಯಲಿದೆ ಎಂದು ವಿಶ್ವ ಹಿಂದೂ ಪರಿಷತ್ ಪುತ್ತೂರು ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸನ್ನ ಮತ್ತು ಉತ್ಸವ ಸಮಿತಿ ಅಧ್ಯಕ್ಷೆ ಕೃಷ್ಣ ವೇಣಿ ಮುಳಿಯ ಹಾಗೂ ಸಮಿತಿ ಸಂಚಾಲಕ ಪುತ್ತೂರು ಉಮೇಶ್ ನಾಯ್ಕ್ ಅವರು ಹೇಳಿದ್ದಾರೆ. ಇವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ವಿಶ್ವ ಹಿಂದೂ ಪರಿಷತ್ತಿಗೆ ಅರವತ್ತು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಆರಂಭಗೊಂಡ ಶ್ರೀಕೃಷ್ಣ ಜನ್ಮಾಷ್ಟಮಿ ಪುತ್ತೂರಿನಲ್ಲಿ ಹದಿನಾಲ್ಕನೇ ವರ್ಷದ ಸಂಭ್ರಮದಲ್ಲಿದೆ. ಈ ಸಂದರ್ಭ ಮೊಸರು ಕುಡಿಕೆ, ಶೋಭಾಯಾತ್ರೆ ಉತ್ಸವ, ಮುಕ್ತ ಕಬಡ್ಡಿ ಪಂದ್ಯಾಟ, ಜಿಲ್ಲಾ ಮಟ್ಟದ ಕೃಷ್ಣವೇಷ ಸ್ಪರ್ಧೆ, ಪುತ್ತೂರು ಮುದ್ದುಕೃಷ್ಣ ಉದ್ದಕಂಬ, ವೀರ ಹಿಂದೂ ಯುವಕರಿಂದ ಅಟ್ಟಿ ಮಡಿಕೆ ಒಡೆಯುವ ಸಾಹಸ ಪ್ರದರ್ಶನ ನಡೆಯಲಿದೆ ಎಂದು ವಿವರಿಸಿದರು.
ಮತ್ತು ಮೊಸರು ಕುಡಿಕೆ ಉತ್ಸವ ಸಮಿತಿ ಇದು ವಿಶ್ವ ಹಿಂದೂ ಪರಿಷತ್ನ ಸ್ಥಾಪನಾ ದಿನಾಚರಣೆ ಅಂಗವಾಗಿ ನಾಡಿದ್ದು ಇಪ್ಪತ್ತ ನಾಲ್ಕರಿಂದ ಮೂವತ್ತೊಂದರವರೆಗೆ ವಿವಿಧ ಕಾರ್ಯಕ್ರಮಗಳಿರ್ತದೆ. ಈ ಕಾರ್ಯಕ್ರಮಗಳಲ್ಲಿ ಹಲವು ಸ್ಪರ್ಧೆಗಳು ಮತ್ತು ಶೋಭಾಯಾತ್ರೆ ಇದೆಲ್ಲ ಇರ್ತದೆ. ಈ ಅದರ ಬಗ್ಗೆ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದ ಎಲ್ಲ ಪತ್ರಕರ್ತ ಬಂಧುಗಳಿಗೆ ಸ್ವಾಗತ. ಪರಿಷತ್ತಿನ ಬಗ್ಗೆ ಒಂದು ಒಂದು ನಿಮಿಷ ನಾನು ಹೇಳಿ ಹಿನ್ನೆಲೆಯನ್ನು ಹೇಳಿ ಬಿಟ್ಟು ಆಮೇಲೆ ಈ ಮೊಸರು ಕುಡಿಕೆ ಉತ್ಸವ ಸಮಿತಿಯ ಪದಾಧಿಕಾರಿಗಳು ಉತ್ಸವದ ರೂಪುರೇಷೆಯ ಬಗ್ಗೆ ತಮಗೆ ತಿಳಿಸ್ತಾರೆ. ವಿಶ್ವ ಹಿಂದೂ ಪರಿಷತ್ತಿಗೆ ಅರವತ್ತು ವರ್ಷಗಳ ಒಂದು ಷಷ್ಠಿ ಅಬ್ದಿಯ ಸಂದರ್ಭದಲ್ಲಿ ನಾವಿದ್ದೀವಿ. ಅರವತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಪ್ರಾರಂಭವಾದಂಥ ವಿಶ್ವ ಹಿಂದೂ ಪರಿಷತ್ತು ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ವರ್ಷ ಷಷ್ಠಿ ಪೂರ್ತಿಯನ್ನು ಆಚರಣೆ ಮಾಡ್ತಾ ಇದೆ. ಅಷ್ಟಮಿಯಂದೇ ಪ್ರಾರಂಭವಾಗಿದ್ದು ವಿಶ್ವ ಹಿಂದೂ ಪರಿಷತ್. ಆದ್ದರಿಂದ ನಾಡಿದ್ದು ಇಪ್ಪತ್ತಾರನೇ ತಾರೀಕಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿವಸ ಇದು ಅರವತ್ತು ವರ್ಷವನ್ನು ಪೂರೈಸ್ತಾ ಇದೆ ವಿಶ್ವ ಹಿಂದೂ ಪರಿಷತ್. ಈ ಸಂಘಟನೆಯ ಅರವತ್ತು ವರ್ಷದ ಷಷ್ಠಿಯಬ್ದಿ ಕಾರ್ಯಕ್ರಮಗಳ ಅಂಗವಾಗಿ ವಿವಿಧ ರೀತಿಯಲ್ಲಿ ದೇಶಾದ್ಯಂತ ಮತ್ತು ಪ್ರಪಂಚದ ಒಂದು ನಲವತ್ತು ರಾಷ್ಟ್ರಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ಈ ಸಂಭ್ರಮವನ್ನು ಆಚರಿಸ್ತಾ ಇದೆ. ನಮ್ಮ ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ಸಾಧಾರಣ ಆರು ಲಕ್ಷ ಚಿಲ್ಲರೆ ಗ್ರಾಮಗಳಲ್ಲಿ ನಮ್ಮ ಉದ್ದೇಶದ ಪ್ರಕಾರ ಒಂದು ಐವತ್ತು ಸಾವಿರ ಗ್ರಾಮಗಳನ್ನು ನಮ್ಮ ವಿಶ್ವ ಹಿಂದೂ ಪರಿಷತ್ ಈಗಾಗಲೇ ತಲುಪಿದೆ. ಷಷ್ಠಿಯಬ್ದಿಯ ಸಂದರ್ಭದಲ್ಲಿ ನಾವು ಅದನ್ನು ಇನ್ನೂ ಏನು ವಿಸ್ತರಿಸಿ ಈ ವರ್ಷ ಮುಗಿಯೋದ್ರೊಳಗೆ ಅರವತ್ತು ಸಾವಿರ ಗ್ರಾಮಗಳನ್ನು, ಅಂದರೆ ಹತ್ತು ಸಾವಿರ ಹೆಚ್ಚುವರಿ ಗ್ರಾಮಗಳನ್ನು ನಾವು ತಲುಪ್ತಾ ಇದ್ದೀವಿ ನಮ್ಮ ಗ್ರಾಮಗಳಲ್ಲಿ, ನಮ್ಮ ಘಟಕಗಳು ವಿಶ್ವ ಹಿಂದೂ ಪರಿಷತ್ ದೇಶಾದ್ಯಂತ. ಈ ಸಂದರ್ಭದಲ್ಲಿ ಮೊಸರು ಕುಡಿಕೆ ಉತ್ಸವ ಮತ್ತು ಇತರ ಎಲ್ಲ ರೀತಿಯ ಉತ್ಸವಗಳನ್ನು ಷಷ್ಠಿ ಪೂರ್ತಿ ಉತ್ಸವಗಳು ಅಂತ ಹೇಳಿ ದೇಶಾದ್ಯಂತ ನಾವು ಪ್ರತಿ ಪ್ರಖಂಡ, ಪ್ರಖಂಡ ಅಂದರೆ ನಮ್ಮ ವಿಶ್ವ ಹಿಂದೂ ಪರಿಷತ್ ಭಾಷೆಯಲ್ಲಿ ತಾಲೂಕು, ಪ್ರತಿ ತಾಲೂಕುಗಳಲ್ಲಿ ದೇಶಾದ್ಯಂತ ದೇಶದ ಪ್ರತಿ ತಾಲೂಕಿನಲ್ಲಿ ಒಂದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಪುತ್ತೂರು ಜಿಲ್ಲೆ ಪುತ್ತೂರು ತಾಲೂಕಿನ ಕಾರ್ಯಕ್ರಮವಾಗಿ ಈ ನಮ್ಮ ಇಪ್ಪತ್ತ ನಾಲ್ಕರಿಂದ ಶುರುವಾಗಿ ಮೂವತ್ತೊಂದರವರೆಗೆ ವಿವಿಧ ಕಾರ್ಯಕ್ರಮಗಳು ಜರುಗ್ತಾ ಇದೆ.